ಟಿ ಟ್ವೆಂಟಿ ವಿಶ್ವಕಪ್ಗೆ ಇನ್ನು ಕೆಲವೇ ತಿಂಗಳುಗಳು ಬಾಕಿ ಇದೆ. ಈ ಕಡೆ I P L ಮುಗಿಯುತ್ತಿದ್ದಂತೆ ಆ ಕಡೆ ವಿಶ್ವಕಪ್ ಶುರುವಾಗಿ ಬಿಡುತ್ತೆ. I P L ಗುಂಗಿನಿಂದ ಹೊರಬರೋದರ ಒಳಗೆ ಟಿ ಟ್ವೆಂಟಿ ಸಮರ ಶುರುವಾಗಲಿದೆ. ಈ ನಡುವೆ ಟೀಂ ಇಂಡಿಯಾದಲ್ಲಿ ಬದಲಾವಣೆಯ ಬಿರುಗಾಳಿ ಬೀಸುತ್ತಾ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಟೀಂ ಇಂಡಿಯಾ ಕಳೆದ ಹತ್ತು ವರ್ಷಗಳಿಂದ ಒಂದೇ ಒಂದು I C C trophy ಗೆದ್ದಿಲ್ಲ. ಎಷ್ಟೇ ಸ್ಟ್ರಾಂಗ್ ಟೀಂ ಇಂಡಿಯಾವನ್ನ ಕಳಿಸಿದ್ರೂ ಕೂಡ ಚಾಂಪಿಯನ್ ಪಟ್ಟ ಮಾತ್ರ ಸಿಗ್ತಿಲ್ಲ. ಆದರೆ ಈಗ ಬಲಿಷ್ಠ ಭಾರತಕ್ಕಿಂತ ಎರಡನೇ ದರ್ಜೆ ತಂಡ ಸ್ಟ್ರಾಂಗ್ ಆಗಿ ಕಾಣುತ್ತಿದೆ. ಎರಡನೇ ದರ್ಜೆ ತಂಡವನ್ನ ಕಣಕ್ಕಿಳಿಸಿದ್ರೆ ಯಾವುದೇ ಟ್ರೋಫಿ ಪಕ್ಕ ಅನ್ನುವ ಸಂದೇಶವನ್ನ ಯಂಗ್ಸ್ಟರ್ಸ್ ರವಾನಿಸಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಭಾರತ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿದ್ದು ಆರಂಭದ ವರ್ಷದಲ್ಲಿ. ಆಗಲೂ ಭಾರತ ತಂಡದಲ್ಲಿ ದೊಡ್ಡ ಬದಲಾವಣೆ ಮಾಡಿ ಕಳಿಸಲಾಗಿತ್ತು. ಹೌದು, ಎರಡು ಸಾವಿರದ ಏಳರಲ್ಲಿ ಸೌತ್ ಆಫ್ರಿಕಾದಲ್ಲಿ ನಡೆದ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸೀನಿಯರ್ಸ್ ಪ್ಲೇಯರ್ಸ್ ಕೈಬಿಟ್ಟು ಎರಡನೇ ದರ್ಜೆ ಭಾರತ ತಂಡವನ್ನ ಕಣಕ್ಕಿಳಿಸಲಾಗಿತ್ತು. ಸಚಿನ್, ದ್ರಾವಿಡ್, ಗಂಗೂಲಿ, ಜಹೀರ್ ಹೀಗೆ ಸೀನಿಯರ್ಸ್ ಅನ್ನ ಕೈಬಿಟ್ಟು ಕೆಲ ಹಿರಿಯ ಆಟಗಾರರ ಜೊತೆ ಕಿರಿಯ ಆಟಗಾರರನ್ನ ಆಯ್ಕೆ ಮಾಡಿ ಆಫ್ರಿಕಾಗೆ ಕಳಿಸಲಾಗಿತ್ತು. ಈ ಎರಡನೇ ದರ್ಜೆ ತಂಡಕ್ಕೆ first time M S Dhoni ನಾಯಕರಾಗಿದ್ದರು. ಮಹಿ ಕ್ಯಾಪ್ಟನ್ಸಿಯಲ್ಲಿ ಯಂಗ್ಸ್ಟರ್ಸ್ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದು ಸಂಭ್ರಮಿಸಿದ್ರು. ಇನ್ನು ಎರಡು ಸಾವಿರದ ಹದಿಮೂರರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಧೋನಿಯೇ ನಾಯಕರಾಗಿದ್ದರು. ಆದರೆ ತಂಡದಲ್ಲಿ ಮಾತ್ರ ಸೀನಿಯರ್ಸ್ ಇರಲಿಲ್ಲ. ಸೆಹ್ವಾಗ್, ಗಂಭೀರ್, ಸಚಿನ್, ಜಾಹೀರ್ ಹೀಗೆ ಎಲ್ಲರನ್ನ ಏಕದಿನ ತಂಡದಿಂದ ಡ್ರಾಪ್ ಮಾಡಿ ಯಂಗ್ ಇಂಡಿಯಾವನ್ನ ಇಂಗ್ಲೆಂಡ್ಗೆ ಕಳಿಸಲಾಗಿತ್ತು. ರೋಹಿತ್, ಕೊಹ್ಲಿ, ಜಡ್ಡು, ಅಶ್ವಿನ್, ಧವನ್ ಹೀಗೆ ಅನಾನುಭವಿಗಳು ಟೀಮ್ನಲ್ಲಿದ್ದರು. ಆದರೂ ಎರಡನೇ ದರ್ಜೆ ಟೀಮ್ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿ ಗೆದ್ದುಕೊಂಡು ಬಂದಿತ್ತು. ಈ ರೀತಿ ಯಾವಾಗ ಬದಲಾವಣೆ ಮಾಡಿ ಕಳಿಸ್ತಾರೋ ಆವಾಗೆಲ್ಲ ಭಾರತ ತಂಡ ಉತ್ತಮ ಪ್ರದರ್ಶನವನ್ನೇ ನೀಡುತ್ತೆ. ಅದಕ್ಕೊಳ್ಳೆ ಉದಾಹರಣೆ ಅಂದರೆ ಅದು ಆಸ್ಟ್ರೇಲಿಯಾ ವಿರುದ್ಧದ ಸರಣಿ ಗೆಲುವು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ಒಂದರಲ್ಲಿ ಆಸ್ಟ್ರೇಲಿಯಾ ಪ್ರವಾಸ ಕೈಗೊಂಡಿದ್ದ ಟೀಂ ಇಂಡಿಯಾಗೆ ಹಿರಿಯ ಆಟಗಾರರ ಅನುಪಸ್ಥಿತಿ ಕಾಡಿತ್ತು. ಮೊದಲ ಟೆಸ್ಟ್ ಆಡಿ ನಾಯಕ ವಿರಾಟ್ ಕೊಹ್ಲಿ ವೈಯಕ್ತಿಕ ಕಾರಣದಿಂದ ಭಾರತಕ್ಕೆ ವಾಪಸ್ಸಾಗಿದ್ರು. ಬೂಮ್ರಾ, ಶಮಿ, ಜಡೇಜಾ, ಅಶ್ವಿನ್, ಭುವಿ, ಧವನ್ ಇಂಜುರಿ ಲಿಸ್ಟ್ಗೆ ಸೇರಿದ್ದರು. ಆದರೂ ಅಜಿಂಕ್ಯ ರಹಾನೆ ನಾಯಕತ್ವದಲ್ಲಿ ಯಂಗ್ ಇಂಡಿಯಾ ಮೊದಲ ಸಲ ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಗೆದ್ದು ಇತಿಹಾಸ ನಿರ್ಮಿಸುತ್ತೆ. ನಾಲ್ಕನೇ ಟೆಸ್ಟನ್ನು ಮುನ್ನೂರ ಇಪ್ಪತ್ತೆಂಟು ರನ್ ಚೇಸ್ ಮಾಡಿ ಗೆದ್ದು ಸರಣಿ ವಶಪಡಿಸಿಕೊಂಡಿತ್ತು. ಈ ಸರಣಿ ಸೋಲಿನ ಬಗ್ಗೆ ಇತ್ತೀಚೆಗಷ್ಟೇ ಅಂದಿನ ಆಸೀಸ್ ನಾಯಕ ಟಿಮ್ ಪೇನ್ ಭಾರತದ ಬಿ ತಂಡ ನಮ್ಮನ್ನ ಸೋಲಿಸಿತ್ತು ಅಂತ ಹೇಳ್ಕೊಂಡಿದ್ರು. ಇನ್ನು ಮೊನ್ನೆ ಮುಗಿದ ಇಂಗ್ಲೆಂಡ್ ವಿರುದ್ಧದ ಐದು ಪಂದ್ಯಗಳ ಟೆಸ್ಟ್ ಸರಣಿಯಲ್ಲೂ ಸೀನಿಯರ್ ಪ್ಲೇಯರ್ಸ್ ಆಡಲಿಲ್ಲ. ಶಮಿ, ಕೊಹ್ಲಿ, ರಾಹುಲ್, ಪುಜಾರ, ರಹಾನೆ ಹೀಗೆ ಅನೇಕ ಆಟಗಾರರು ಮೈದಾನದಲ್ಲಿ ಕಾಣಿಸಿಕೊಳ್ಳಲಿಲ್ಲ.
ಹಾಗಾಗಿ ಯುವ ಆಟಗಾರರಿಗೆ ಆಡಲು ಅವಕಾಶ ಸಿಕ್ಕಿತು. ರೋಹಿತ್ ಮುಂದಾಳತ್ವದಲ್ಲಿ ಯಂಗ್ ಇಂಡಿಯಾ ನಾಲ್ಕು ಒಂದರಿಂದ ಟೆಸ್ಟ್ ಸರಣಿ ಗೆದ್ದುಕೊಂಡಿತು. ಎಲ್ಲ ಅಂಕಿ ಅಂಶಗಳನ್ನು ನೋಡಿಯೇ ಈ ಬಾರಿಯ ವಿಶ್ವಕಪ್ ತಂಡದಲ್ಲಿ ಬದಲಾವಣೆಯಾಗುವ ಸಾಧ್ಯತೆ ದಟ್ಟವಾಗಿದೆ. ಜೂನ್ನಲ್ಲಿ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ನಡೆಯುತ್ತಿದೆ. ದಶಕದಿಂದ ಭಾರತ ಐಸಿಸಿ ಟ್ರೋಫಿ ಗೆದ್ದಿಲ್ಲ. ಎರಡು ಸಾವಿರದ ಏಳರ ಬಳಿಕ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಸಹ ಸಿಕ್ಕಿಲ್ಲ. ಈ ಸಲ ಟಿ ಟ್ವೆಂಟಿ ಚಾಂಪಿಯನ್ ಆಗುವ ಕನಸು ಕಾಣ್ತಿದೆ ಭಾರತ. ಈ ಕನಸು ನನಸಾಗಬೇಕಂದ್ರೆ ಕೆಲವು ಹಿರಿಯ ಆಟಗಾರರ ಜೊತೆ ಕಿರಿಯ ಆಟಗಾರರನ್ನ ತಂಡಕ್ಕೆ ಆಯ್ಕೆ ಮಾಡಬೇಕಾಗಿದೆ. ಸೀನಿಯರ್ಸ್ ಕೈಯಿಂದ ಸಾಧ್ಯವಾಗದೇ ಇರೋದು ಜೂನಿಯರ್ಸ್ ಕೈಯಿಂದ ಸಾಧ್ಯವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.